ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NTech channel. Friends, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಂದರೆ ಕಳ್ತನ ಆಗಿರೋ ನಮ್ಮ ಫೋನ್ನ ಟ್ರೇಸ್ ಮಾಡ್ಬೋದಾ ಅಂತ. ಟ್ರೇಸ್ ಮಾತ್ರನೇ ಅಲ್ಲ ಫ್ರೆಂಡ್ಸ್, ಕಳ್ಳ ಯಾರು ಅಂತ ಕೂಡ ನಾವು ತಿಳ್ಕೊಬೋದು. ಅದು ಹೇಗೆ ಅಂತ ನಾವು ಇವಾಗ ನೋಡೋಣ. ಫಸ್ಟ್ ನೀವು ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ಲಾಕ್ ವಾಚ್ ಅಂತ ಟೈಪ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾದರೆ ನಾನು ಕೆಳಗಡೆ ಡೆಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಆ ಲಿಂಕ್ ಮುಖಾಂತರ ಬೇಕಾದರೆ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಲ್ ಆದಮೇಲೆ ಓಪನ್ ಮಾಡಿ. ಇಲ್ಲಿ ಸೆಟ್ ಆ್ಯಪ್ ಲಾಕ್ ಸ್ಕ್ರೀನ್ ಅಂತಿದೆಯಲ್ಲ, ಇದನ್ನು ಪ್ರೆಸ್ ಮಾಡಿ. ಇಲ್ಲಿ ಸ್ಕ್ರೀನ್ ಲಾಕ್ ಇದೆಯಲ್ಲ, ಇಲ್ಲಿ ನಿಮ್ಗೆ ಬೇಕಾದರೆ ನೀವು ಪಿನ್ ಆದರೂ ಕೊಟ್ಕೊಳ್ಳಿ, ಪಾಸ್ವರ್ಡ್ ಆದರೂ ಕೊಟ್ಕೊಳ್ಳಿ, ಪ್ಯಾಟ್ರನ್ ಆದರೂ ಕೊಟ್ಕೊಳ್ಳಿ. ನಾನು ಪ್ಯಾಟ್ರನ್ ಕೊಡ್ತಾಯಿದ್ದೀನಿ. ಕಂಟಿನ್ಯೂ ಕೊಡಿ, ಕಂಟಿನ್ಯೂ ಕೊಡಿ, ಡನ್ನು. ಈಗ ಸೆಂಡ್ ಅಲರ್ಟ್ ಇಮೇಲ್ ಅಂತ ಇದನ್ನು ಎನೇಬಲ್ ಮಾಡ್ಕೊಳ್ಳಿ, ಆ್ಯಕ್ಟಿವೇಟ್ ಅಂತ ಕೊಡಿ. ಫ್ರೆಂಡ್ಸ್, ಇಲ್ಲಿ ನಂಬರ್ ಆಫ್ ಅನ್ಲಾಕ್ ಅಟೆಂಪ್ಟ್ಸ್ ಅಂತಿದೆಯಲ್ಲ, ಸೆಲೆಕ್ಟ್ ಮಾಡಿ. 1 2 3 ಅಟೆಂಪ್ಟ್ಸ್ ಅಂತಿದೆ. ನೀವು ಯಾವ ಆಪ್ಷನ್ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಈ ಆಪ್ಷನ್ ಏನಕ್ಕಂದರೆ, ಸಪೋಸ್ ಕಳ್ಳ ನಿಮ್ಮ ಮೊಬೈಲ್ನ ಕಳ್ತನ ಮಾಡಿದ್ದಾನೆ, ನಾನು 2 ಅಟೆಂಪ್ಟ್ಸ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಕಳ್ಳ ಏನಾದರೂ 2 ಟೈಮ್ಸ್ ಏನಾದರೂ ರಾಂಗಾಗಿ ಪಾಸ್ವರ್ಡ್ ಎಂಟರ್ ಮಾಡಿದ್ರೆ ನಮ್ಮ ಮೇಲ್ಗೆ ಮೆಸೇಜ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿದೆ ನೋಡಿ friends, email should be sent to. ಇಲ್ಲಿ ನಮ್ಮ ಇಮೇಲ್ ಡೀಟೇಲ್ಸ್ ಕೊಡಬೇಕು ಫ್ರೆಂಡ್ಸ್. ಓಕೆ ಕೊಡಿ. ಹೀಗೆ ಟೆಸ್ಟ್ ಮಾಡೋಣ ಫ್ರೆಂಡ್ಸ್, application ಕೆಲಸ ಮಾಡುತ್ತೋ ಇಲ್ಲ ಟೆಸ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಲಾಕ್ ಮಾಡಿದ್ದೀನಿ, ಲಾಕ್ ಮಾಡ್ತಿದ್ದೀನಿ, ಲಾಕ್ ಆಗಿದೆ. ಇವಾಗ ನನ್ನ ಫೋನ್ನ ಕಳ್ತನ ಮಾಡಿದ್ದಾನೆ ಫ್ರೆಂಡ್ಸ್ ಕಳ್ಳ. ಎಕ್ಸಾಂಪಲ್ ನಾನು ಹೇಳ್ತಿದ್ದೀನಿ. ಇವಾಗ ಕಳ್ಳ ಅನ್ಲಾಕ್ ಮಾಡೋಕ್ಕೆ ಹೋಗ್ತಿದ್ದಾನೆ, ಅವನಿಗೆ ಎಕ್ಸಾಕ್ಟ್ ಪಾಸ್ವರ್ಡ್ ಗೊತ್ತಿಲ್ಲಲ್ಲ, ಏನಂದರೆ ಅದು ಎಂಟರ್ ಮಾಡ್ತಿದ್ದಾನೆ. 2 ಟೈಮ್ಸ್ ಎಂಟರ್ ಮಾಡಿದ್ದಾನೆ. ಇವಾಗ ನಾವು 10 ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು, ಯಾಕಂದರೆ ನಾವು ಸುಮ್ಮನೆ ಟೆಸ್ಟಿಂಗ್ ಮಾಡಿಸಿದ್ದೀವಲ್ಲ, ಅದಕ್ಕೆ 10 ಸೆಕೆಂಡ್ ವೆಯ್ಟ್ ಮಾಡಿದ್ರೆ ನಮ್ಮ ಮೇಲ್ಗೆ ಮೆಸೇಜ್ ಬರುತ್ತೆ. 10 ಸೆಕೆಂಡ್ಸ್ ಆಯ್ತು ಅಂದ್ಕೊಳ್ತೀನಿ. ಈಗ ಇಮೇಲ್ಗೆ ಹೋಗೋಣ, ಜಿಮೇಲ್ಗೆ ಮೆಸೇಜ್ ಬಂದಿದೆಯಲ್ಲ ನೋಡೋಣ. ನೋಡಿ ಫ್ರೆಂಡ್ಸ್, ಮೆಸೇಜ್ ಬಂದಿದೆ.
ನೋಡಿ ಫ್ರೆಂಡ್ಸ್, ಇದು ನನ್ನದೇ ಫೋಟೋ, ಇದು ನಾನಿರೋ ಅಡ್ರೆಸ್ಸು, ಲೊಕೇಶನ್ನು. ನೋಡಿ ಫ್ರೆಂಡ್ಸ್, 3 ಸಾರಿ ಟ್ರೈ ಮಾಡಿದ್ದೀನಿ, 3 ಸಾರಿ ಕೂಡ ಎಕ್ಸಾಕ್ಟ್ ಲೊಕೇಶನ್ ಕಳಿಸಿದೆ ಫ್ರೆಂಡ್ಸ್. ಇದೆಲ್ಲ ಪಾಸಿಬಲ್ ಫ್ರೆಂಡ್ಸ್. ನೀವು ಮೊಬೈಲಲ್ಲಿ ಡೇಟಾ ಯಾವಾಗೂ ಆನಲ್ಲಿ ಇಟ್ಕೊಂಡಿರಬೇಕು. ಪ್ಲಸ್ ಸ್ಕ್ರೀನ್ ಲಾಕ್ ನಾವು ಎನೇಬಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಆಗ ಮಾತ್ರನೇ ಯಾರಾದರೂ ಕಳ್ಳ ನಮ್ಮ ಮೊಬೈಲ್ನ ಕಳ್ತನ ಮಾಡಿದ್ರೆ ಅವ್ರ ಫೋಟೋನ ಮತ್ತು ಅವರಿರೋ ಲೊಕೇಶನ್ನ ನಮಗೆ ನಮ್ಮ ಮೇಲ್ಗೆ ಸೆಂಡ್ ಮಾಡುತ್ತೆ ಫ್ರೆಂಡ್ಸ್. ಇದು 200% ವರ್ಕ್ ಆಗುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಒಂದು ಸಾರಿ ಟ್ರೈ ಮಾಡಿ. ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.